ಕಂಪ್ಲೇಂಟ್ ಕೊಡಿ.
ಹೌದು, ಪ್ರಶ್ನೆ ಐತಲ್ಲ ಈಗ.
ಕಂಪ್ಲೇಂಟ್ ಕೊಡಿ. ಪೊಲೀಸ್ ಕರೀರಿ ಸರ್, ಮಾತಾಡೋಣ ಸರ್. ಹತ್ತು ಹತ್ತು ಇಪ್ಪತ್ತಾಗಿದೆ, ಬಂದು ಕೌಂಟ್ರಲ್ಲಿ ಕುತ್ಕೊಂಡಿದ್ದೀರಾ?
ಬಂದಿರೋದು ಇವಾಗ ತಾನೆ.
ಆ, ನಾನ್ ಬಂದಿದ್ದೀನಿ. ನಾನು ಸರ್ವಿಸ್ ಕೊಡ್ಬೇಕಾದ್ರೆ ನಿಮ್ ಕರ್ದ ನಾನ್ ನಾನ್ ಫೀಸ್ ಕಟ್ತೀನಿ.
ಮಾಡ್ತಾರೆ, ಮಾಡ್ತಾರೆ,
ನಿಮ್ ಬ್ಯಾಂಕ್ ಸುಮ್ನೆ ನಡೆಯಲ್ಲ, ನಾನ್ ಕೊಡೋ ಫೀಸಿಂದ.
ಇವಾಗ?
ಅಲ್ಲಿ ಕು- ಕರಿತಾ ಇದ್ದೀನಲ್ವಾ?
ಬರ್ತಾರೆ.
ಏನ್ ಇಲ್ಲಿ ಮಾತಿಂಗ್ ಮೀಟಿಂಗ್ ಅಲ್ಲಿ ಮಾಡೋದಕ್ಕೆ ಬಂದಾಗ ಕೆಲಸ ಮಾಡಿ ಸರ್, ದಯವಿಟ್ಟು ಕೆಲಸ ಮಾಡಿ.
ಬನ್ನಿ ಸರ್.
ನಂದು ಅದೇ ಕೆಲಸ. ಬೇಕಾದ್ರೆ ನಿಮ್ ಇನ್ಸ್ಪೆಕ್ಟರ್ ಕರೀರಿ, ಮಾತಾಡೋಣ.
ಯಾ ಇನ್ಸ್ಪೆಕ್ಟರ್ ಹೋಗ್ಬೇಕು ನಾವು ಅಲ್ಲಿ?
ಬನ್ನಿ, ಕರೀರಿ. ಅಲ್ಲಿ ಬಂದ ಯಾರನ್ನ ಕರೀರಿ. ಇವಾಗ ಅಂದ್ರಲ್ಲ ನೀವು ಇಂಟ್ರೆ ಅಲ್ಲ, ನೀವು ಹೇಳ್ದ್ರಲ್ಲ ವಿಡಿಯೋ ಮಾಡ್ಬಾರ್ದಂತ.
ಇನ್ಸ್ಪೆಕ್ಟರ್ ಎಲ್ಲಿಗೆ ಹೋಗ್ಬೇಕು?
ವಿಡಿಯೋ ಮಾಡ ಮಾಯಾಕ್ ನನ್ನ ಹಕ್ಕದು, ನನ್ನ ಹಕ್ಕು, ಹೈಕೋರ್ಟ್ ಹಕ್ಕದು.
ಮಾಡ್ತಾರೆ.
ನೀವು ಬಂದು ಕೂತ್ಕೊಳ್ಳಿ, ಕೌಂಟ್ರಲ್ಲಿ ಕೂತ್ಕೊಳ್ಳಿ. ಯಾರಿದಾರೋ ಅಲ್ಲಿ ಕೌಂಟ್ರಲ್ಲಿ ಕೂತ್ಕೊಳ್ಳಿ.
सर, हम लोग कैश निकालते हैं, चलिए। आपका ड्यूटी नहीं है बोलना कि हम लोग को क्या करना है।
ಹ?
You don't
ಹೌದು ಮೇಡಮ್, ನನ್ನ ಹಕ್ಕು. ಕನ್ನಡ ಮಾತಾಡಿ. ಯಾಕೆ ಹಿಂದಿಯಲ್ಲಿ ಮಾತಾಡ್ತೀರಾ?
ಕನ್ನಡ ಕನ್ನಡ ಬರಲ್ಲ बोलना।
ಆ? ಯಾಕೆ ಕನ್ನಡ ಮಾತಾಡ್ಬೇಕಾ?
किधर लिखा है?
ಆರ್ ಬಿ I ರೂಲೇ ಮೇಡಮ್.
अच्छा, मुझे दिखाओ।
ಹಾ, ನೀವು ನೋಡಿ, ನಿಮ್ಮ ಹತ್ರ ಇರ್ತಾ, ನಿಮ್ಮ ಹತ್ರ ಇದೆ ನೋಡಿ.
You tell me, no.
Madam, ನಿಮ್ಮ ಹತ್ರ ಮೇಡಮ್, ನಿಮ್ಮ ಹತ್ರ ಇದೆ.
कि कನ್ನಡ बोलना है मुझे। तो मैं आपका वीडियो निकालती हूँ।
ಆಯ್ತು ಮೇಡಮ್, ಮಾಡಿ, ದಯವಿಟ್ಟು ಮಾಡಿ, ದಯವಿಟ್ಟು ಇರಿ ಮೇಡಮ್, ಇರಿ Madam, Kannada.
I have to speak Kannada. Is it necessary?
ಹೌದು ಮೇಡಮ್.
Is it mandatory?
Kannada ಮಾತಾಡಿ.
Is it mandatory?
Hundred percent.
कहाँ, किसने बोला है?
Madam, R B I rule.
किधर है? मुझे दिखाओ।
ನೀವು ತೋರಿಸಿ, ನೀವೇ ತೋರಿಸಿ.
मुझे दिखाओ।
ಮೇಡಮ್, ನಿಮ್ಮ ಹತ್ರ ಇದೆ.
I just want to I don't know.
ನೀವು ಕನ್ನಡ ಮಾತಾಡಲ್ವಾ? ಮಾತಾಡಲ್ಲ.
I don't know.
ಮಾತಾಡೋದೇ ಇಲ್ಲ.
I will not.
ಅಷ್ಟೇ. ನೀವು ಕನ್ನಡ ನೀವು ಹಂಗಾದ್ರೆ ನೀವು ಬ್ಯಾಂಕ್ ಅಲ್ಲಿ ಯಾರ ಹತ್ರ ಕನ್ನಡ ಮಾತಾಡಲ್ಲ?
I don't know. I will I will not speak Kannada.
ಹ? ಯಾಕೆ ಮಾತಾಡೋದಿಲ್ಲ?
I don't know Hindi.
ಯಾಕೆ ಇದು?